Hi ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಕಶ್ಯಪ್. harekrishnaa ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಮುಂದೆ ಈ ಒಂದು harekrishnaa ಯೂಟ್ಯೂಬ್ ಚಾನಲ್ನಲ್ಲಿ ಜ್ಯೋತಿಷ್ಯದ ಬಗ್ಗೆಯೂ ಕೂಡ ಕಾರ್ಯಕ್ರಮಗಳು ನಡೀತಾ ಹೋಗುತ್ತೆ. ವಾರ ಭವಿಷ್ಯ, ಮಾಸ ಭವಿಷ್ಯ ಮತ್ತು ವರ್ಷ ಭವಿಷ್ಯ ಅಂತ ಹೇಳಿ, ಮತ್ತು ನಕ್ಷತ್ರಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗುತ್ತೆ. ಮತ್ತೆ ಹಸ್ತ ಸಾಮುದ್ರಿಕ ಬಗ್ಗೆಯೂ ಕೂಡ ನಾನು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಅಡ್ವಾನ್ಸ್ ಆಗಿ ಕ್ರೋಧಿ ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ವರ್ಷ ಭವಿಷ್ಯ ಯುಗಾದಿ ಕ್ರೋಧಿ ನಾಮ ಸಂವತ್ಸರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದ್ವಾದಶ ರಾಶಿ ಲಗ್ನದ ಮೇಲೆ ಏನು ಪ್ರಭಾವ ಬೀರುತ್ತೆ ಈ ಗ್ರಹಣ, ಈ ಗ್ರಹಗಳ ಒಂದು ಸ್ಥಿತಿಗತಿಗಳಿಂದ. ಮೊದಲಿಗೆ ಮೇಷ ರಾಶಿ ಲಗ್ನದವರ ಈ ಒಂದು ಕ್ರೋಧಿ ನಾಮ ಸಂವತ್ಸರದ ಅಂದ್ರೆ ಯುಗಾದಿ ಹಬ್ಬದ ವರ್ಷ ಭವಿಷ್ಯವನ್ನ ಈ ಕಾರ್ಯಕ್ರಮದಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಾವೊಂದು ವಿಷಯನ ನಿಮ್ ನಿಮ್ ಜೊತೆ ಶೇರ್ ಮಾಡಬೇಕು. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಹೇಳ್ತಕ್ಕಂಥ ಫಲಾಫಲಗಳು ಆಗುತ್ತೆ, ಅದನ್ನ ನೀವು ನೆನಪಲ್ಲಿಟ್ಕೊಳ್ಳಿ. ಮೊದಲಿಗೆ ಮೇಷ ರಾಶಿ ಲಗ್ನದವರಿಗೆ ಈ ಒಂದು ಕ್ರೋಧಿ ನಾಮ ಸಂವತ್ಸರದ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಯುಗಾದಿ ಹಬ್ಬ ಬಂದು ಎಂಟನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ರಾತ್ರಿ ಹನ್ನೊಂದು ಐವತ್ತಕ್ಕೆ ಯುಗಾದಿ ಹಬ್ಬ ಪ್ರಾರಂಭ ಆಗುತ್ತೆ. ಆದರೆ ನಾವು ಹಬ್ಬವನ್ನು ಆಚರಣೆ ಮಾಡೋದು ಒಂಬತ್ತನೇ ತಾರೀಕಿಂದ. ಈಗ ಮೇಷ ರಾಶಿ ಲಗ್ನದವರಿಗೆ ಉದ್ಯೋಗದಲ್ಲಿ ಹೇಗಿದೆ ಅಂತ ನಾನೀಗ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಲಗ್ನಾಧಿಪತಿಯಾದಂತಹ ಕುಜ ಹತ್ತು ಹನ್ನೊಂದರ ಅಧಿಪತಿಯಾದ ಕರ್ಮಕಾರಕ ಶನಿ ಜೊತೆ ಇರ್ತಾನೆ. ಶನಿ ರಾಹುವಿನ ನಕ್ಷತ್ರದಲ್ಲಿ ಇರ್ತಾನೆ. ರಾಹು ನಿಮಗೆ ಹನ್ನೆರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿ ಶನಿ ಜೊತೆ ಹನ್ನೊಂದರಲ್ಲಿ ಇರೋದ್ರಿಂದ ಸಡನ್ ಆಗಿ ಕೆಲವೊಂದು ಚೇಂಜಸ್ ಆಗುತ್ತೆ, ಸ್ಟ್ರಗಲ್ಸ್ ಇರುತ್ತೆ ಉದ್ಯೋಗದಲ್ಲಿ. ಪ್ರಮೋಷನ್ ಕೂಡ ಸ್ವಲ್ಪ ಪ್ರಯಾಸದಿಂದ ಆಗತ್ತೆ. ಸ್ಯಾಲರಿ ಹೈಕ್ ಕೂಡ ಅಷ್ಟೇ ಸ್ವಲ್ಪ ಪ್ರಯಾಸದಿಂದ ಆಗತ್ತೆ. ಯಾರ್ಯಾರು ನೆಟ್ವರ್ಕಿಂಗು, ಟೆಕ್ನಿಕಲು, ಎಮ್ ಎನ್ ಸಿ, ಫಾರಿನ್ಗೆ ಸಂಬಂಧಪಟ್ಟ ಉದ್ಯೋಗಗಳನ್ನ ಮಾಡ್ತಿದ್ದೀರಾ, ಡಾಕ್ಟರು, ಆಸ್ಟ್ರಾಲಜರ್ಸು, ಈ ಕ್ಷೇತ್ರದಲ್ಲಿ ಯಾರ್ಯಾರು ಇರ್ತೀರಾ ಅವ್ರಿಗೆ ತುಂಬ ಎಕ್ಸಿಲೆಂಟ್ ಆಗಿದೆ. ಉಳಿದ ಕ್ಷೇತ್ರದವ್ರಿಗೆ ಸಾಧಾರಣವಾಗಿರುತ್ತೆ ಮತ್ತು ಖರ್ಚು ಜಾಸ್ತಿ ಆಗಿರುತ್ತೆ. ಮೇಷರಾಶಿ ಲಗ್ನದವರು ದುಡ್ಡಿನ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕು. ಕಮಿಟ್ಮೆಂಟ್ಗಳನ್ನ ಜಾಸ್ತಿ ಇಟ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ನಿಮಗೆ ಶನಿ ಕುಜ ಹನ್ನೊಂದರಲ್ಲಿದ್ದು ಅವರಿಬ್ಬರು ಕೂಡ ರಾಹುವಿನ ನಕ್ಷತ್ರದಲ್ಲಿ ಇದ್ದಾರೆ. ಆಗ್ಲೇ ಹೇಳ್ದಾಗೆ ರಾಹು ಹನ್ನೆರಡರಲ್ಲಿ ಇರ್ತಕ್ಕಂಥದ್ದು. ಖರ್ಚು ಜಾಸ್ತಿ ಇರುತ್ತೆ ರಾಹುವಿನ ವಿಚಾರ ಬಂದಾಗ.
ದುಡ್ಡು ಸಡನ್ ಆಗಿ ಬಂದ್ರೂ ಕೂಡ ಖರ್ಚಾಗೋಗುತ್ತೆ. ಸಾಲ ಯಾರಿಗೂ ಕೊಡಕ್ ಹೋಗ್ಬೇಡಿ, ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋದ್ ಬೇಡ. ಕೊಟ್ಟ ಹಣ ನಿಮ್ಗೆ ವಾಪಸ್ ಬರೋದಿಲ್ಲ. ನೀವು ಯಾರಿಗೆ ದುಡ್ಡು ಕೊಟ್ಟಿರ್ತೀರ ಅವ್ರಿಗೆ ದುಡ್ಡು ಇಲ್ದಿರೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಅವ್ರು ನಿಮ್ಗೆ ಮತ್ತೆ ವಾಪಸ್ ದುಡ್ಡನ್ನ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ದುಡ್ಡಿನ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನೇಮ್ ಅಂಡ್ ಫೇಮ್ ಕೂಡ ನಿಮ್ಗೆ ಕೆಲಸದ ವಿಚಾರದಲ್ಲಿ ನಿಮ್ಗೆ ಸಿಗುತ್ತೆ. ಆದ್ರೆ ಕೆಲಸದಲ್ಲಿ ಸ್ವಲ್ಪ ಸ್ಟ್ರೆಸ್ಫುಲ್ ಇರುತ್ತೆ, ತುಂಬಾ ಪ್ರಯಾಸಕರ ಇರುತ್ತೆ. ಯಾಕಂದ್ರೆ ಶನಿ ಮಂದಕಾರಕ, ತುಂಬಾ ನಿಧಾನ ಅಂತೀವಿ, ಮತ್ತು ಎಂಟನೇ ಮನೆ ಹನ್ನೆರಡನೇ ಮನೆ ಕೂಡ ತುಂಬಾ ನಿಧಾನ ಅಂತೀವಿ. ಇದಕ್ಕೆ ಕುಜ ವಿರುದ್ಧ, ಕುಜ ತುಂಬಾ ಫಾಸ್ಟು ಮತ್ತೆ ಫೋರ್ಸ್ ಇರುತ್ತೆ ಕುಜನಿಗೆ. ಸಿಚುಯೇಷನ್ನು ನಿಮಗೆ ತುಂಬಾ ಸ್ಲೋ ಇತ್ತು ಅಂದಾಗ ನೀವು ಫಾಸ್ಟ್ ಇರ್ತೀರ, ನೀವು ಫಾಸ್ಟ್ ಇದ್ರೆ ಸಿಚುಯೇಷನ್ ಸ್ವಲ್ಪ ಸ್ಲೋ ಇರುತ್ತೆ. ಇದು ಹೇಗೆ ಅಂದ್ರೆ, ಈಗ ಯಾವುದೋ ಒಂದು ಕೆಲಸ ಬಂದಿರುತ್ತೆ ನಿಮಗೆ, ನೀವೇನ್ ಮಾಡ್ತೀರಾ, ನಾಳೆ ಮಾಡೋಣ ನಾಳಿದ್ ಮಾಡೋಣ ಅಂತ ಮುಂದೆ ಹಾಕಿರ್ತೀರ. ಆದ್ರೆ ಸಡನ್ ಆಗಿ ಯಾರೋ ಕಾಲ್ ಮಾಡಿ ಈ ಕೆಲಸನ ನೀನು ಈಗಲೇ ಮುಗಿಸ್ಬೇಕು ಅಂತ ಅಂದಾಗ ನೀವು ಒತ್ತಡ ಹಾಕೊಂಡು ತುಂಬಾ ಫೋರ್ಸ್ಫುಲ್ ಆಗಿ ಬಲವಂತವಾಗಿ ಸಡನ್ ಆಗಿ ಈ ಕೆಲಸವನ್ನ ಮಾಡ್ತಾ ಹೋಗ್ತೀರಾ. ಆಗ ನಿಮ್ಗೆ ಸ್ಟ್ರೆಸ್ಸು ಮತ್ತೆ ಫ್ರಸ್ಟ್ರೇಷನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇಲ್ಲಿ ಶನಿ ಕುಜ ಇಬ್ಬರು ಕೂಡ ನಿಮ್ಮ ಒಂದು ಐದನೇ ಮನೆಯನ್ನ ನೋಡ್ತಾ ಇರ್ತಾರೆ. ಐದನೇ ಮನೆ ಯಾಕೆ ಅಂತಂದ್ರೆ ಅದು ರಿಲ್ಯಾಕ್ಸೇಷನ್ ಹೌಸ್ ಅಂತ ಹೇಳ್ತೀವಿ. ಐದನೇ ಮನೆ ಅಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ ಸೂರ್ಯ ಚಂದ್ರರು ಇಬ್ಬರೂ ಕೂಡ ರಾಹು ಜೊತೆ ಹನ್ನೆರಡರಲ್ಲಿ ಇರೋದ್ರಿಂದ ರಿಲ್ಯಾಕ್ಸ್ ಅನ್ನೋದು ಇರೋದಿಲ್ಲ ನಿಮಗೆ. ಶಿವನ ಧ್ಯಾನವನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗ್ಬೋದು. ಇನ್ನ ಎಜುಕೇಶನ್ ವಿಷಯಕ್ಕೆ ಬಂದಾಗ ಆಗ್ಲೇ ಹೇಳ್ದ ಹಾಗೆ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಹನ್ನೆರಡರಲ್ಲಿ ಇರೋದ್ರಿಂದ ನಿಮಗೆ ಓದಿನಲ್ಲಿ ಏಕಾಗ್ರತೆ ಇರಲ್ಲ, ಆಲಸ್ಯ, ನಿದ್ದೆ ಜಾಸ್ತಿ ಕಾಡ್ತಾ ಹೋಗುತ್ತೆ, ಶ್ರದ್ಧೆ ಇರಲ್ಲ ನಿಮ್ಗೆ. ಚಂದ್ರ ಬುಧನ ನಕ್ಷತ್ರದಲ್ಲಿದ್ದು ಬುಧ ಕೂಡ ಒಂದನೇ ಮನೆಯಲ್ಲಿ ಹನ್ನೆರಡರ ಅಧಿಪತಿ ಗುರುವಿನ ಜೊತೆ ಇರೋದ್ರಿಂದ ಬುಧ ಒಂದರಲ್ಲಿ ಇದ್ದಾಗ ಓದೋದಕ್ಕಿಂತ ಹೆಚ್ಚಾಗಿ ನಿಮಗೆ ನಿಮ್ಮ ಮೇಲೆ ಹೆಚ್ಚು ಫೋಕಸ್ ಇರುತ್ತೆ, ಅತಿಯಾದ ಗಮನ ನಿಮ್ಮ ಮೇಲೆ ನಿಮ್ಗಿರುತ್ತೆ, ಓದೋದ್ರಲ್ಲಿ ಅಷ್ಟಾಗಿ ಗಮನ ಇರೋದಿಲ್ಲ, ನಿಮ್ದೇ ಒಂದು ಸ್ವಂತ ಆಲೋಚನೆಯಲ್ಲೇ ಇರ್ತೀರ. ಆದ್ರೆ ಯಾರ್ಯಾರು doctor, M B B S, astrology, technical, networking, engineer ಈ ರೀತಿ ಯಾರ್ಯಾರು ಹೈಯರ್ ಸ್ಟಡೀಸ್ ಮಾಡ್ತಿರ್ತಾರೆ ಅವ್ರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತೆ ಫಾರಿನಲ್ಲಿ ಕೂಡ ವಿದ್ಯಾಭ್ಯಾಸ ಮಾಡಬಹುದು. ಮನಸ್ಸು ತುಂಬಾ ರಿಲ್ಯಾಕ್ಸ್ ಆದಾಗೇನೆ ಓದೋದು ನೆನಪಲ್ಲಿರುತ್ತೆ ಅಥವಾ ತಲೆಗೆ ಹೋಗುತ್ತೆ, ಏಕಾಗ್ರತೆ ಬರುತ್ತೆ. ರಿಲ್ಯಾಕ್ಸೇಷನ್ ಇಲ್ಲ ಅಂತಂದಾಗ ನೀವು ಓದಿದ್ದೇನು ನೆನಪಿರೋದಿಲ್ಲ. ಐದನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ರಾಹುವಿನ ಜೊತೆ ಇರೋದ್ರಿಂದ ರಿಲ್ಯಾಕ್ಸ್ ಅನ್ನೋದು ಅಷ್ಟಾಗಿರೋದಿಲ್ಲ. ಹಾಗಾಗಿ ನೀವು ಧ್ಯಾನವನ್ನ ಮಾಡಿ, ಶಿವನ ಧ್ಯಾನವನ್ನ ಮಾಡೋದ್ರಿಂದ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ಬಿಸ್ನೆಸ್ ವಿಷಯ ಅಂತ ಬಂದಾಗ ಐದನೇ ಮನೆ ಏಳನೇ ಮನೆ ಅಧಿಪತಿ ಇಬ್ಬರು ಕೂಡ ಹನ್ನೆರಡನೇ ಮನೆಯಲ್ಲಿ ಇರೋದು ರಾಹುವಿನ ಜೊತೆ. ಇನ್ವೆಸ್ಟ್ಮೆಂಟು ಶೇರ್ ಮಾರ್ಕೆಟಲ್ಲಿ ಯಾರ್ಯಾರು ಹೂಡಿಕೆ ಹಾಕಿದ್ದೀರಾ ಅವ್ರಿಗೆ ಅಮೌಂಟ್ ಸ್ಟಕ್ ಆಗ್ಬೋದು, ಕೇರ್ಫುಲ್ ಆಗಿರಿ. ಏಳನೇ ಮನೆ ಅಧಿಪತಿ ಶುಕ್ರ ಹನ್ನೆರಡರಲ್ಲಿ ಇರೋದ್ರಿಂದ ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ನೀವು ಸ್ವಲ್ಪ ತುಂಬಾ ಹುಷಾರಾಗಿ ಒಪ್ಪಂದ ಮಾಡ್ಕೋಬೇಕಾಗುತ್ತೆ. ಕೆಲವರು ಬೇಜವಾಬ್ದಾರಿಯಿಂದ ಒಪ್ಪಂದ ಇಲ್ದಿರ, ಯಾವುದೇ ನಿರ್ಬಂಧ ಇಲ್ದಿರ ಆ ಪಾಲುದಾರಿಕೆಯನ್ನ ಸ್ಟಾರ್ಟ್ ಮಾಡ್ಬಿಡ್ತಾರೆ ಪಾರ್ಟ್ನರ್ಶಿಪ್ನ. ಮಧ್ಯದಲ್ಲಿ ಕೈ ಕೊಟ್ಟು ಮೋಸ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ ಮೇಷರಾಶಿ ಲಗ್ನದವ್ರಿಗೆ ಬೇಡ. ಸಾಲಗಳು ಕೂಡ ಜಾಸ್ತಿ ಆಗ್ಬೋದು ಮೇಷರಾಶಿ ಲಗ್ನದವರಿಗೆ. ಎರಡನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಇರೋದ್ರಿಂದ ಜ್ಞಾನೋದಯದಿಂದ ನಿಮಗೆ ಗಳಿಕೆ ಸಾಧ್ಯ, ಅಂದ್ರೆ ಹಣ ಗಳಿಕೆ ಸಾಧ್ಯ. ನಿಮಗೆ ಯಾವುದ್ರ ಬಗ್ಗೆ ಟ್ಯಾಲೆಂಟು, ಸ್ಕಿಲ್ಸ್, ಜ್ಞಾನ ಇರುತ್ತೆ ಅದ್ರ ಬಗ್ಗೆ ಮಾತ್ರನೇ ನೀವು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡಿ. ದಶಾಭುಕ್ತಿ ನೀವು ನೋಡ್ಕೋಬೇಕು. ಇನ್ನು ಮದುವೆ ವಿಚಾರದಲ್ಲಿ ಮೇಷರಾಶಿ ಲಗ್ನದವರಿಗೆ ಮದುವೆ ಆಗಬೇಕು ಅಂತ ಅನ್ಕೊಂಡಿರೋರಿಗೆ ಏಳನೇ ಮನೆ ಅಧಿಪತಿ ಶುಕ್ರ ಹನ್ನೆರಡರಲ್ಲಿ ರಾಹು ಜೊತೆ ಇರ್ತಕ್ಕಂಥದ್ದು, ಸೂರ್ಯನ ಜೊತೆಲಿ ಇರೋದು, ಅಂದ್ರೆ ಸೂರ್ಯ ಇಲ್ಲಿ ಐದನೇ ಮನೆ ಅಧಿಪತಿ. ನೀವು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಆ ಪ್ರೇಮ ಜೀವನ ಕಟ್ಟಾಗುವಂತ ಸಾಧ್ಯತೆ, ಅಂದ್ರೆ ನಿಮ್ಮ ಪ್ರೇಮ ಮುರಿದು ಬೀಳುತ್ತೆ. ಪ್ರೇಮಿಗಳಿಗೆ ಈ ಕಾಂಬಿನೇಷನ್ ಚೆನ್ನಾಗಿಲ್ಲ. ಫೈವ್ ಸೆವೆನ್ ಟ್ವೆಲ್ವ್ ಬರುತ್ತೆ, ಫೈವ್ ಸೆವೆನ್ ಲೆವೆನ್ ಬರುವಂತಹ ಜಾಗದಲ್ಲಿ ಫೈವ್ ಸೆವೆನ್ ಟ್ವೆಲ್ವ್ ಬರುತ್ತೆ. ಪ್ರೇಮಿಗಳಿಗೆ ಒಳ್ಳೇದಲ್ಲ. ಮತ್ತೆ ನೀವು ದೂರದ ಸಂಬಂಧಗಳನ್ನ ನೋಡ್ಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ನಿಮಗೆ ಸಂಬಂಧ ಒಪ್ಪಿಗೆ ಆಗೋದು. ಆಲ್ರೆಡಿ ಯಾರ್ಯಾರು ಮದುವೆ ಆಗಿರ್ತೀರಾ ಅವ್ರಿಗೆ ಮದುವೆ ಜೀವನದಲ್ಲಿ ಅನಾಸಕ್ತಿ, ಗಲಾಟೆ, ಕೋಪಗಳು ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಟ್ರೆಸ್ ಕಾಣಿಸ್ಕೊಳ್ಬೋದು, ಮತ್ತೆ ಪ್ರೀತಿಯಲ್ಲಿ ಏರುಪೇರು. ಮೇಷರಾಶಿ ಲಗ್ನದವರು ಮದುವೆ ಜೀವನದಲ್ಲೂ ಕೂಡ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಇನ್ನು ಮಾರ್ಕೆಟ್ನ ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರಾ, ಮಾರ್ಕೆಟ್ ಮತ್ತೆ ಸೇಲ್ಸು, ಸೇಲ್ಸ್ ಅಂಡ್ ಮಾರ್ಕೆಟ್ ಅಂತ ಹೇಳ್ತೀವಿ. ಅತಿಯಾದ ಪರಿಶ್ರಮ ಇರುತ್ತೆ, ಸ್ವಂತ ಪ್ರಯತ್ನ ಹೆಚ್ಚು, ಆದ್ರೆ ಲಾಭ ಕಡಿಮೆ, ಈಗೋ ಕ್ಲಾಶಸ್ ಆಗಬಹುದು. ಸ್ವಂತ ಉದ್ಯಮಿಗಳು ಯಾರ್ಯಾರಿದ್ದೀರಾ, ಲಗ್ನಾಧಿಪತಿ ಶನಿ ಜೊತೆ ಹನ್ನೊಂದರಲ್ಲಿ ಇರೋದ್ರಿಂದ ಲಾಭ ಹೆಚ್ಚು, ನೇಮ್ ಅಂಡ್ ಫೇಮ್ ಕೂಡ ನಿಮಗೆ ಬರಬಹುದು. ದುಡ್ಡಿನ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿರ್ಬೇಕು. ಸಾಲ ಕೊಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕೂಡ ಕಮಿಟ್ಮೆಂಟ್ ಜಾಸ್ತಿ ಇಟ್ಕೋಬಾರ್ದು, ಇನ್ವೆಸ್ಟ್ಮೆಂಟ್ ಬೇಡ. ಇನ್ನು ಮನೆ ಯಾರ್ಯಾರು ಕಟ್ಟಬೇಕು ಅಂತ ಅನ್ಕೊಂಡಿದ್ರ ಅವ್ರಿಗೆ ಖರ್ಚು ಜಾಸ್ತಿ ಬರ್ತಾ ಹೋಗುತ್ತೆ. ಕುಜ ಹನ್ನೊಂದರಲ್ಲಿ ಇರೋದ್ರಿಂದ ನಿಮ್ಗೆ ಭೂಮಿ ಸಿಕ್ಕರೂ ಕೂಡ ಸ್ವಂತ ಮನೆ ಕಟ್ಟೋದ್ರಲ್ಲಿ ಖರ್ಚು ಜಾಸ್ತಿ ನಿಭಾಯಿಸ್ಬೇಕಾಗತ್ತೆ. ಕೆಲಸಗಾರರು ಪೇಮೆಂಟ್ನ ಜಾಸ್ತಿ ಕೇಳ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಕ್ಕೆ ನಿಮ್ಗೆ ಸಾಧ್ಯವಾಗದೇ ಇರ್ಬೋದು, ದುಡ್ಡು ಹೊಂದಿಸೋದಕ್ಕೆ ಕಷ್ಟ ಆಗ್ಬೋದು. ಪ್ರಯಾಣಗಳು ಕೂಡ ಆಗ್ಬೋದು, ಜಾಬ್ ವಿಷಯದಲ್ಲೂ ಆಗ್ಬೋದು ಅಥವಾ ಫ್ಯಾಮಿಲಿ ಟ್ರಿಪ್ ಅಂತಾನೂ ಕೂಡ ಆಗ್ಬೋದು. ಫಾರಿನ್ ಟ್ರಾವೆಲ್ ಕೂಡ ತೋರಿಸ್ತಾ ಇದೆ. ವ್ಯಾಜ್ಯ ಮತ್ತು ಕೋರ್ಟ್ ಕೇಸಲ್ಲಿ ಯಾರ್ಯಾರು ಇದ್ದೀರಾ ಅವ್ರಿಗೆ ವಿನ್ನಿಂಗ್ ತುಂಬಾ ಕಷ್ಟ. ಮೇಷರಾಶಿ ಲಗ್ನದವರಿಗೆ ಮೂರನೇ ಮನೆ ಮತ್ತು ಆರನೇ ಮನೆ ಅಧಿಪತಿ ಬುಧ ಒಂದನೇ ಮನೆಯಲ್ಲಿ ಇರೋದ್ರಿಂದ ನಿಮ್ ನಿಮ್ಮ ಕಡೆ ಜಯ ಕಷ್ಟ.
ಹೆಲ್ತ್ ವಿಚಾರ ಅಂತ ಬಂದಾಗ ಸೂರ್ಯ ನಮಗೆ ಜನರಲ್ ಇಮ್ಯುನಿಟಿಗೆ ಕಾರಕ, ಅವನು ಆತ್ಮಕಾರಕ ಮತ್ತೆ ದೇಹಕಾರಕ. ಐದನೇ ಮನೆ ಅಧಿಪತಿ ಸೂರ್ಯ ಹನ್ನೆರಡರಲ್ಲಿ ರಾಹು ಜೊತೆ ಇರೋದ್ರಿಂದ ಇನ್ಕ್ಯೂರಬಲ್ ಡಿಸೀಸ್ ಇದ್ರೆ ನೀವು ಸ್ವಲ್ಪ ಎಚ್ಚರ ವಹಿಸ್ಬೇಕು ಮತ್ತೆ ತೋರಿಸ್ಕೊಳ್ಬೇಕು ತಜ್ಞರ ಹತ್ರ. ಉಷ್ಣ ಜಾಸ್ತಿ ಆಗ್ಬೋದು, ಅಂದ್ರೆ ಹೀಟ್ ಜಾಸ್ತಿ ಆಗ್ಬೋದು ನಿಮ್ಮ ಬಾಡಿಲಿ. ತಲೆನೋವು ಅಂದ್ರೆ ಸನ್ ಸ್ಟ್ರೋಕ್ ಬರತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಲರ್ಜೀಸು, ಬಿ ಪಿಯಲ್ಲಿ ಏರುಪೇರು, ಕಾನ್ಸ್ಟಿಪೇಷನ್ನು, ಕಾಲು ಹುರಿ, ಕಾಲು ನೋವು, ಅಥವಾ ನೀವು ನಡಿಬೇಕಾದ್ರೆ ಓಡಬೇಕಾದ್ರೆ ಎಲ್ಲ ಒಂದ್ ಕಡೆ ನಿಮ್ಮ ಕಾಲು ತಗಲ್ಸ್ಕೊಂಡು ಗಾಯ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಣ್ಣಿನ ಕಡೆ ಹೆಚ್ಚಿನ ಒಂದು ಗಮನವನ್ನು ನೀವು ಕೊಡಬೇಕು. ಸಣ್ಣ ಧೂಳು ಬಿದ್ದು ಸ್ವಲ್ಪ ಇನ್ಫೆಕ್ಷನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗಾಗಲೇ ಹಲ್ಲು ನೋವಿದ್ರೂ ಕೂಡ ನೀವು ಡಾಕ್ಟರ್ ಹತ್ರ ಹೋಗಿ ಒಂದ್ಸತಿ ತೋರಿಸ್ಕೋಬೇಕಾಗತ್ತೆ. ಹಲ್ಲು ನೋವಿದ್ರೆ ಹಲ್ಲು ನೋವು ಉಲ್ಬಣ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸುಸ್ತು, ಜ್ವರ ಆಗಾಗ ಕಾಡ್ಬೋದು. ಗ್ಯಾಸ್ಟ್ರಿಕ್ ಟ್ರಬಲ್ ಕೂಡ ನಿಮ್ಮನ್ನ ಕಾಡಬಹುದು. ನಾಲ್ಕನೇ ಮನೆ ಅಧಿಪತಿ ಚಂದ್ರ ಕೂಡ ಹನ್ನೆರಡರಲ್ಲಿ ಸೂರ್ಯನ ಜೊತೆ ರಾಹುವಿನ ಜೊತೆ ಇರೋದು. ಸೂ ಚಂದ್ರ ಇಲ್ಲಿ ಜಲಕಾರಕ. ನೀವು ಅಲ್ಲಿ ಇಲ್ಲಿ ಬೇರೆ ಕಡೆ ಬೇರೆ ರಾಜ್ಯ ಅಥವಾ ಬೇರೆ ದೇಶ ಅಂತ ಹೋದಾಗ ನೀರು ಕುಡಿದಾಗ ಕೆಲವೊಂದು ವ್ಯತ್ಯಾಸ ಆಗ್ಬೋದು. ಅದರಿಂದ ಕೆಲವೊಂದು ಇನ್ಫೆಕ್ಷನ್ಸು, ನೆಗಡಿ, ಕೆಮ್ಮು, ಜ್ವರಗಳು ಬರಬಹುದು. ಬುಧ ಲಗ್ನದಲ್ಲಿ ಹನ್ನೆರಡನೇ ಮನೆ ಅಧಿಪತಿಯಾದ ಗುರುವಿನ ಜೊತೆ ಇರೋದ್ರಿಂದ ಸ್ವಲ್ಪ ನರ್ವ್ಗೆ ಸ್ಟ್ರೆಸ್ ಆಗ್ಬೋದು. ಆಗ್ಲೇ ಹೇಳ್ದೆ, ಐದನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಇರೋದ್ರಿಂದ ರಿಲ್ಯಾಕ್ಸ್ ಅನ್ನೋದು ಇರೋದಿಲ್ಲ ನಿಮ್ಗೆ ಜೀವನದಲ್ಲಿ. ಸ್ವಲ್ಪ ನರ್ವ್ಗೆ ಸ್ಟ್ರೆಸ್ ಆಗೋದ್ರಿಂದ ವಿಟಮಿನ್ ಡಿ ಡಿಫಿಷಿಯನ್ಸಿ ಏನಾದರೂ ಇದ್ರೆ ನೀವು ಸ್ವಲ್ಪ ಚೆಕ್ ಮಾಡಿಸಿ ಅದರ ಬಗ್ಗೆ. ಪರಿಹಾರ ಬೇಕು ಅಂತಂದಾಗ ನುರಿತ ಪ್ರಜ್ಞಾವಂತ ಜ್ಯೋತಿಷ ಬಳಿ ಹೋಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ, ಪರಿಹಾರ ಕಂಡುಕೊಳ್ಳಿ. ಇಲ್ಲಿ ನಾನು ಜನರಲ್ ಆಗಿ ಕೆಲವೊಂದು ಪರಿಹಾರ ಹೇಳ್ಬೋದಷ್ಟೇ. ಪದೇ ಪದೇ ಹಾಸ್ಪಿಟಲೈಸೇಷನ್ ಆಗ್ಬೋದು, ಅದರಿಂದ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಧ್ಯಾನವನ್ನ ಮಾಡೋದ್ರಿಂದ, ರೇಖಿ ಹೀಲಿಂಗ್ ಕಲಿಯೋದ್ರಿಂದ ನೀವು ಈ ಒಂದು ಕಷ್ಟದಿಂದ ಸ್ವಲ್ಪ ಮಟ್ಟಿಗಾದ್ರೂ ನೀವು ಪರಿಹಾರನ ಕಂಡುಕೋಬಹುದು. ಕೇತು ಆರನೇ ಮನೆಯಲ್ಲಿ, ರಾಹು ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ರೋಗಗಳು ಪತ್ತೆ ಆಗೋದು ತುಂಬಾ ಕಷ್ಟ ಅದು. ಮತ್ತೆ ಕೆಲವೊಮ್ಮೆ ನಿಮಗೆ ನೆಗೆಟಿವ್ ಎನರ್ಜೀಸ್ ಕಾಣಿಸ್ಕೊಳ್ಬೋದು. ಸ್ಮಶಾನ ಹತ್ರ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಕಪ್ಪು, ಬಿಳಿ ಮತ್ತೆ ಬೂದು ಬಣ್ಣ ಅಂದ್ರೆ ಬ್ಲ್ಯಾಕ್, ವೈಟ್ ಮತ್ತೆ ಗ್ರೇ ಕಲರ್ನ ನೀವು ಅವಾಯ್ಡ್ ಮಾಡಬೇಕು. ಈ ವರ್ಷ ನೀವು ಜಾಸ್ತಿ ಆ ಕಲರ್ನ ಯೂಸ್ ಮಾಡೋ ಹಾಗಿಲ್ಲ. ಇನ್ವೆಸ್ಟ್ಮೆಂಟ್ ಬೇಡ, ದುಡ್ಡುಗಳನ್ನ ಯಾರಿಗೂ ಕೊಡೋಕ್ ಹೋಗ್ಬೇಡಿ. ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆದ್ರೂ ಕೂಡ ಪರವಾಗಿಲ್ಲ, ಅಥವಾ ಕ್ಲೋಸ್ ರಿಲೇಶನ್ಶಿಪ್ ಆದ್ರೂ ಕೂಡ ಪರವಾಗಿಲ್ಲ, ಅವ್ರಿಗೆ ನೀವು ದುಡ್ಡನ್ನ ಕೊಡೋದಕ್ಕೆ ಹೋಗ್ಬೇಡಿ. ಅವ್ರಿಗೂ ಕೂಡ ನಿಮಗೆ ಮತ್ತೆ ವಾಪಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಮಿಕ್ಕ ಇನ್ನ ಎಲ್ಲ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ಪರವಾಗಿಲ್ಲ, ಆದ್ರೆ ಆರೋಗ್ಯ ಮತ್ತೆ ದುಡ್ಡಿನ ಖರ್ಚಿನ ವಿಷಯದಲ್ಲಿ ಹೆಚ್ಚು ಕಾಳಜಿ ವಹಿಸಿ. ಇವಿಷ್ಟು ಮೇಷರಾಶಿ ಲಗ್ನದವರ ಕ್ರೋಧಿನಾಮ ಸಂವತ್ಸರದ ಯುಗಾದಿ ವರ್ಷ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಸರ್ವಂ ಕೃಷ್ಣ ಅರ್ಪಣಮಸ್ತು.